ಹೇ ರಾಮ್ ಅಂತಾನೆ ಇದೆ. ಆ ಸ್ಕೂಲ್ ಏನು ಮಾತಾಡ್ರು, ಏನು ಟೀಕೆ ಮಾಡಿದ್ರು ನಾನು ಅದನ್ನು ಹೇಳಕ್ ಹೋಗಲ್ಲ. ಇಲ್ಲಿ ಅದನ್ನು ದುರ್ಬಳಕೆಯನ್ನು ನಾನು ಮಾಡ್ಕೊಳಲ್ಲ. ನಾನು ಹಿಂದೂ ಆಗಿ ಹುಟ್ಟಿದ್ದೇನೆ, ಹಿಂದೂ ಆಗಿ ಸಾಯ್ತೇನೆ. ನನ್ನ ಧರ್ಮದ ಬಗ್ಗೆ ಗೌರವ ಯಾರೂ ಇರಲಿಲ್ಲ ಬಹಳ ಜನಕ್ಕೆ. ಈಗ ತ್ರಿವೇಣಿ ಸಂಗಮಕ್ಕೆ ಹೋಗಿ ಪ್ರಯಾಗದಲ್ಲಿ ಅವ್ರು ಸ್ನಾನ ಮಾಡಕ್ಕೆ ಹೋದ ತಕ್ಷಣ ಪಾಪ ಯಾಕೆ ಅನ್ನಿಸ್ತೋ ಗೊತ್ತಿಲ್ಲ, ನಮ್ಮ ಇದು ಕೇವಲ ಭಾರತೀಯ ಜನತಾ ಪಾರ್ಟಿಯ ಆಸ್ತಿ ಏನಿದು? ಹೊಟ್ಟೆಗೆ ಅನ್ನ ಇಲ್ಲ, ನಮ್ಮ ಅನ್ನ ಕೊಡಿ ಅನ್ನೋದಕ್ಕೋಸ್ಕರ ಹೋರಾಟ ಮಾಡಲಿಲ್ಲ ಅವ್ರು ಯಾರೂ. ಹಿಂದೂಗಳು ಬೇರೆ ಬೇರೆ ಮಾಡಿಕೊಂಡು ಇಲ್ಲಿ ಹೊಡೆದ್ರೆ ತುಂಬ ಚೆನ್ನಾಗಾಗತ್ತೆ, ಎಲ್ಲ ಚುನಾವಣೆಗಳು ನಿರ್ನಾಮ ಆಗ್ತಾ ಇದ್ದಾರೆ. ಆದರೆ ಇದು ಕೂಡ ನಾನು MLA ಆದಂಥ ಸಂದರ್ಭದಲ್ಲಿ ಅವ್ರು ನಿಂತು ಹೇಳಿದ್ರು, ನಮ್ಮೇ ಕೈ ಮೇಲೆ ಎದೆ ಮೇಲೆ ಕೈ ಇಟ್ಕೊಂಡು ಹೇಳಿದ್ರು. ನಾನು ಶಾಖೆ ಹೋಗಿ ಮಾಡಿದ್ರಲ್ಲ, ಲಾಲು ಪ್ರಸಾದ್ ಯಾದವ್, ಕೇಜ್ರಿವಾಲ್, ಮಮತಾ ಬ್ಯಾನರ್ಜಿ ಎಲ್ಲ.